110 ಕೋಟಿ ರೂಪಾಯಿ ಮೌಲ್ಯದ ಭೂಮಿಯನ್ನ ಮರುವಶಪಡಿಸಿಕೊಳ್ಳಲಾಗಿದೆ. Bengaluru ಇನಲ್ಲಿ ಜಿಲ್ಲಾಡಳಿತ ಈ ರೀತಿಯಾದಂತಹ ಒಂದು ಕಾರ್ಯಾಚರಣೆಯನ್ನ ನಡೆಸಿದೆ. Devasandra ಗ್ರಾಮದಲ್ಲಿ ಸುಮಾರು 1 ಎಕರೆ ಜಮೀನನ್ನ ಜಿಲ್ಲಾಡಳಿತ ತನ್ನ ವಶಕ್ಕೆ ಪಡೆದಿದೆ. VR mall ಒತ್ತುವರಿಯನ್ನ ತೆರವುಗೊಳಿಸಿದೆ ಜಿಲ್ಲಾಡಳಿತ. Bengaluru ನಗರ ಜಿಲ್ಲಾಡಳಿತದಿಂದ ಈ ರೀತಿಯಾದಂತಹ ಒಂದು ಒತ್ತುವರಿ ತೆರವು ಕಾರ್ಯಾಚರಣೆ ನಡೆದಿದೆ. Devasandra ದ ಸರ್ವೆ ನಂಬರ್ 40/9ರಲ್ಲಿ ಒತ್ತುವರಿ ಮಾಡಲಾಗಿತ್ತು. Bengaluru ಪೂರ್ವ ತಾಲೂಕಿನ KRPuram ಹೋಬಳಿ ಬಳಿ VR mall ಒತ್ತುವರಿಯನ್ನ ಮಾಡಿಕೊಂಡಿದ್ದಂತ ಸುಮಾರು 1 ಎಕರೆ ಜಾಗವನ್ನ ಮರುವಶ ಮಾಡಿಕೊಳ್ಳಲಾಗಿದೆ. Bengaluru ಉತ್ತರ ಉಪವಿಭಾಗಾಧಿಕಾರಿ ಆದೇಶದ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಕಾರ್ಯಾಚರಣೆಯನ್ನ ನಡೆಸಿ ಮರುವಶ ಮಾಡಿಕೊಳ್ಳಲಾಗಿದೆ. ಸರ್ಕಾರಿ ಕಟ್ಟೆಯನ್ನ ಒತ್ತುವರಿ ಮಾಡಿಕೊಂಡಿದ್ದಂತಹ ಸಂದರ್ಭದಲ್ಲಿ ಇದನ್ನ ತೆರವುಗೊಳಿಸಲಾಗಿದೆ. ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ ತೆರವುಗೊಳಿಸಿ. ಹಾಗೆ ಆ ಭೂಮಿಯಲ್ಲಿ ಅಂದ್ರೆ ವಶಪಡಿಸಿಕೊಂಡಿರುವಂತಹ ಜಾಗದಲ್ಲಿ ಇದು ಸರ್ಕಾರಿ ಸ್ವತ್ತು ಅಂತ ಬೋರ್ಡ್ ಹಾಕಲಾಗಿದೆ. Bengaluru ನಗರ ಜಿಲ್ಲಾಡಳಿತದಿಂದ ನಾಮಫಲಕ ಅಳವಡಿಕೆ ಮಾಡಲಾಗಿದೆ. ಇನ್ನು ಇದು ITPL ಮುಖ್ಯ ರಸ್ತೆಯಲ್ಲಿರುವಂತಹ VR mall. VR ಮಾಲ್ನ ಒಳಗಡೆ ಕೂಡ ತೆರವುಗೊಳಿಸಿ ಮಾರ್ಕಿಂಗ್ ಮಾಡುವಂತಹ ಕಾರ್ಯ ನಡೀತಾ ಇದೆ. ITPL ರಸ್ತೆಯಲ್ಲಿರುವಂತಹ VR mall ಇದು. ಆ ಭಾಗದಲ್ಲಿ, ಸುತ್ತಮುತ್ತಲ ಭಾಗದಲ್ಲಿ ಬಹಳ ಫೇಮಸ್ ಈ ಮಾಲ್ ಕೂಡ. ಆದರೆ ಈ ಮಾಲ್ ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದಂಥದ್ದು ಸರ್ವೆ ಮಾಡುವಂತಹ ಸಂದರ್ಭದಲ್ಲಿ ದೃಢಪಟ್ಟಿತ್ತು. ಸುಮಾರು 1 ಎಕರೆ ಜಾಗ ಅಷ್ಟು ಒತ್ತುವರಿಯಾಗಿತ್ತು ಅಂತ ಹೇಳಿ ತಿಳಿದು ಬಂದಿದೆ. ಇದರ ಈಗಿನ ಮಾರ್ಕೆಟ್ ರೇಟ್, ಸದ್ಯದ ಮಾರುಕಟ್ಟೆ ಮೌಲ್ಯ ಸುಮಾರು 110 ಕೋಟಿ ರೂಪಾಯಿ ಅಂತ ಹೇಳಿ ಒಂದು ಅಂದಾಜನ್ನ ಮಾಡಲಾಗಿದೆ. Devasandra ಗ್ರಾಮದಲ್ಲಿ 1 ಎಕರೆಯನ್ನ ಜಿಲ್ಲಾಡಳಿತ ತನ್ನ ವಶಕ್ಕೆ ಪಡೆದುಕೊಂಡಿದೆ. ಇಲ್ಲಿ ಸರ್ಕಾರಿ ಸ್ವತ್ತು ಅಂತ ಹೇಳಿ ಬೋರ್ಡ್ ಅನ್ನ ಅಳವಡಿಸುವ ಮುಖಾಂತರವಾಗಿ ತನ್ನ ಮರುವಶಕ್ಕೆ ಪಡೆದುಕೊಂಡಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಮಾಲ್ ಅನ್ನ ಏನಾದರೂ ತೆರವುಗೊಳಿಸ್ತಾರಾ, ಅಂದ್ರೆ ಒತ್ತುವರಿ ಮಾಡ್ಕೊಂಡಿರುವಷ್ಟು ಜಾಗವನ್ನ, ಅಥವಾ ಯಥಾಸ್ಥಿತಿಯನ್ನ ಕಾಪಾಡ್ಕೊಂಡು ಮುಂದೆ ಹೋಗ್ತಾರಾ, ಇದನ್ನು ತಿಳಿಬೇಕಾಗಿರುವಂತಹ ಮಾಹಿತಿ. ಈ ಮುಖಾಂತರವಾಗಿ Bengaluru ಇನಲ್ಲಿ ಒತ್ತುವರಿ ಮಾಡ್ಕೊಂಡವರ ವಿರುದ್ಧವಾಗಿ ಜಿಲ್ಲಾಡಳಿತ ತನ್ನ ಕಾರ್ಯಾಚರಣೆಯನ್ನ ಮುಂದುವರಿಸಿದಂತಾಗಿದೆ. ಇನ್ನು ಈ ಒತ್ತುವರಿ ತೆರವು ಕಾರ್ಯಾಚರಣೆ ನಡೆದಂತಹ ಸ್ಥಳದಿಂದ ನಮ್ಮ ಪ್ರತಿನಿಧಿ ಪ್ರಸನ್ನ ಗಾಂವ್ಕರ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಈಗ ಆ ಮಾಲ್ ಇಷ್ಟು ಜಾಗ ಒತ್ತುವರಿ ಮಾಡ್ಕೊಂಡಿತ್ತು ಅಂದ್ರೆ ಈಗ ಮುಂದಿನ ದಿನದಲ್ಲಿ ಆ ಮಾಲ್ ಒತ್ತುವರಿ ಮಾಡ್ಕೊಂಡಿದ್ದಂತ ಜಾಗವನ್ನ ನೆಲಸಮ ಮಾಡಲಾಗುತ್ತಾ ಅಥವಾ ಕಟ್ಟಡವನ್ನ ಯಥಾಸ್ಥಿತಿಯಲ್ಲಿ ಕಾಪಾಡ್ಕೊಂಡು ಮುಂದೆ ಹೋಗಲಾಗುತ್ತಾ? ಒಟ್ಟು ಹೇಗೆ ಕಾರ್ಯಾಚರಣೆ ಇವತ್ತು ಸಾಗಿದೆ ಪ್ರಸನ್ನ?
ಮಾಲ್ತೇಶ್, ಸರ್ಕಾರಿ ಭೂಮಿಯಲ್ಲಿ ಮಾಲ್ಗಳನ್ನ ಕಟ್ಟಿಕೊಂಡಂತಹ ಮಾಲೀಕರಿಗೆ ಮೊದಲ ಹಂತದ ಬಿಸಿ ತಟ್ಟಿರುವಂತದ್ದು. ಅಂದ್ರೆ ಈಗ ವೈಟ್ ಫೀಲ್ಡ್ ರಸ್ತೆಯಲ್ಲಿರುವಂತಹ ITPL ಮುಖ್ಯ ರಸ್ತೆ ಏನಿದೆ, ಇಲ್ಲಿ VR mall ಅನ್ನುವಂಥದ್ದನ್ನ ನಿರ್ಮಾಣ ಮಾಡಲಾಗಿತ್ತು. ಹಿಂದೆ KIADB ಇಂದ ಈ ಒಂದು ಜಾಗ ಒಂದು ಸುಗಮ ಹೋಲ್ಡಿಂಗ್ಸ್ ಪ್ರೈವೇಟ್ ಲಿಮಿಟೆಡ್ಗೆ ಹಸ್ತಾಂತರವಾಗುತ್ತೆ. ಆ ಒಂದು ಹಸ್ತಾಂತರವಾದಂತಹ ಜಮೀನಲ್ಲಿ ಸುಮಾರು 3 ಎಕರೆ ಒಂದು ಜಮೀನು ಹಸ್ತಾಂತರವಾಗಿದ್ದು, ಆದ್ರೆ ಇಲ್ಲಿ ಮಾಲ್ ಅನ್ನ ನಿರ್ಮಾಣ ಮಾಡಿರುವಂತದ್ದು 4 ಎಕರೆಗಿಂತಲೂ ಹೆಚ್ಚು ವಿಸ್ತೀರ್ಣದಲ್ಲಿ, ಅಂದ್ರೆ 1 ಎಕರೆಗೂ ಹೆಚ್ಚು ವಿಸ್ತೀರ್ಣದ ಜಾಗವನ್ನ ಸರ್ಕಾರಿ ಕರಾಬುಕಟ್ಟೆ ಜಮೀನನ್ನ ಇವರು ವಶಪಡಿಸಿಕೊಂಡಿದ್ರು. ಅಂದ್ರೆ ಒತ್ತುವರಿಯನ್ನ ಮಾಡಿಕೊಂಡು ಇಲ್ಲಿ ವಾಣಿಜ್ಯ ಮಳಿಗೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಸುಮಾರು 1 ಲಕ್ಷಕ್ಕೂ ಹೆಚ್ಚು ಸ್ಕ್ವೇರ್ ಫೀಟ್ ನ ಒಂದು ವಿಸ್ತೀರ್ಣದ ಜಾಗವನ್ನ ಒತ್ತುವರಿ ಮಾಡಿಕೊಳ್ಳಲಾಗಿದೆ. ಇದರಿಂದ ಬಿಬಿಎಂಪಿಗಿರ್ಬೋದು, ಕಂದಾಯ ಇಲಾಖೆಗೆ ಕೋಟ್ಯಾಂತರ ರೂಪಾಯಿ ತೆರಿಗೆ ಕೂಡ ನಷ್ಟ ಆಗಿರುವಂತದ್ದು. ಇದರ ಜೊತೆಗೆ ಈಗಿನ ಒಂದು ಮಾರುಕಟ್ಟೆ ಮೌಲ್ಯವನ್ನ ತೆಗೆದುಕೊಂಡ್ರೆ 1 ಎಕರೆ ಈ ಒಂದು ಮುಖ್ಯ ರಸ್ತೆಯಲ್ಲಿ ಸುಮಾರು 110 ಕೋಟಿಗೂ ಹೆಚ್ಚು ಮೌಲ್ಯದ ಜಮೀನು ಇದೀಗ ಜಿಲ್ಲಾಡಳಿತದ ವಶಕ್ಕೆ ಬಂದಂತಾಗಿದೆ. ಸದ್ಯ ಆ ಮಾಲ್ನ ಒಳಭಾಗದಲ್ಲೂ ಕೂಡ ಮಾರ್ಕಿಂಗ್ ಕಾರ್ಯವನ್ನ ಮಾಡಲಾಗಿದೆ. ಜೊತೆಗೆ ಮಾಲ್ನ ಮುಂಭಾಗದಲ್ಲಿ ಈಗಾಗಲೇ ಜಿಲ್ಲಾಡಳಿತದ ವಶಕ್ಕೆ ಈ ಒಂದು ಪ್ರದೇಶವನ್ನ ಮತ್ತು ಸ್ವತ್ತನ್ನ ಪಡೆದುಕೊಳ್ಳಲಾಗಿದೆ ಅನ್ನುವಂತ ಬೋರ್ಡ್ ಅನ್ನ ಹಾಕಲಾಗಿರುವಂತದ್ದು. ಜೊತೆಗೆ ಈ ಒಂದು ಮಾಲ್ ಅನ್ನ ಇರುವಂತೆ ಹಾಗೆಯೇ ವಶಪಡಿಸ್ಕೊಳ್ಬೇಕಾ ಅನ್ನೋದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ಇನ್ನು ಯಾವುದೇ ರೀತಿಯ ಅಂತಿಮ ಸೂಚನೆಯನ್ನ ನೀಡಿಲ್ಲ. ಆದ್ರೆ ಮಾಲ್ನ ಒಳಭಾಗದಲ್ಲೂ ಕೂಡ ಬೋರ್ಡ್ ಅನ್ನ ತಗುಲಿ ಹಾಕಿ ಈ ಒಂದು ಕಟ್ಟಡದ ಒಳಭಾಗದಲ್ಲಿ ಏನೇನ ಮಾರ್ಕ್ ಅನ್ನ ಮಾಡಬೇಕಾಗಿದೆ ಅದೆಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಮಾಡಿರುವಂತದ್ದು. ಜೊತೆಗೆ ಆ ಮಾಲ್ ಅನ್ನ ಸಂಪೂರ್ಣ ಆ ಭಾಗವನ್ನ ಏನು ಒತ್ತುವರಿಯಾಗಿತ್ತು ಆ ಭಾಗನ ಕೆಳಭಾಗದಲ್ಲೂ ಕೂಡ ಪಾರ್ಕಿಂಗ್ಗೆ ಅಂಡರ್ ಗ್ರೌಂಡ್ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹೀಗಾಗಿ ಎಷ್ಟು ಸ್ಕ್ವೇರ್ ಫೀಟ್ ಏರಿಯಾಗಳನ್ನ ಒತ್ತುವರಿ ಮಾಡಿಕೊಂಡು ಪಾರ್ಕಿಂಗ್ಗೆ ನಿರ್ಮಾಣ ಮಾಡಲಾಗಿದೆ ಅನ್ನುವಂಥದ್ದನ್ನ ಇದೀಗ ಬಿಬಿಎಂಪಿಗೆ ಅಳತೆ ಮಾಡಿ ಅದನ್ನ ಹಸ್ತಾಂತರ ಮಾಡೋದಕ್ಕೆ ಕಂದಾಯ ಇಲಾಖೆಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಸುಮಾರು 110 ಕೋಟಿಗೂ ಹೆಚ್ಚು ಮೌಲ್ಯದ ವಿಸ್ತೀರ್ಣದ ಜಾಗ ಒತ್ತುವರಿಯಾಗಿತ್ತು. ಅದನ್ನ ಇವತ್ತು ಜಿಲ್ಲಾಡಳಿತ ತನ್ನ ವಶಕ್ಕೆ ತೆಗೆದುಕೊಂಡಿದೆ. ಸಂಪೂರ್ಣವಾಗಿ ಕಟ್ಟಡವನ್ನ ನೆಲಸಮ ಮಾಡೋದಾದ್ರೆ ಇಡೀ ಮಾಲ್ನ ಕಾಲು ಭಾಗದಷ್ಟು ಜಮೀನು, ಅಂದ್ರೆ ಕಾಲು ಭಾಗದಷ್ಟು ಕಟ್ಟಡ ಸಂಪೂರ್ಣವಾಗಿ ನೆಲಸಮ ಆಗುತ್ತೆ. ಹೀಗಾಗಿ ಈ ಬಗ್ಗೆ ಇನ್ನೂ ಅಂತಿಮ ತೀರ್ಮಾನವನ್ನ ಜಿಲ್ಲಾಡಳಿತ ತೆಗೆದುಕೊಳ್ಬೇಕಾಗಿದೆ. ಮಾಲ್ತೇಶ್.
Okay okay, thank you.